ಕಳಲೆ ಗ್ರಾಮದ ರಸ್ತೆ ಮತ್ತು ಮೊಬೈಲ್ ನೆಟ್ವರ್ಕ್ ಸಮಸ್ಯೆ, ಗ್ರಾಮಸ್ಥರ ಆಕ್ರೋಶ. ಸಕಲೇಶಪುರ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಳಲೆ ಗ್ರಾಮದ ಮುಖ್ಯ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಮಳೆಗಾಲದಲ್ಲಿ ವಾಹನ ಸವಾರರು, ರೈತರು, ಶಾಲೆ ಮಕ್ಕಳು ರಸ್ತೆಯಲ್ಲಿ ಓಡಾಡಲು ಹರಸಾಹಸ ಪಡುವ ಪರಿಸ್ಥಿತಿ ಎದುರಾಗಿದೆ. ಕಳಲೆ ಗ್ರಾಮದ ಪ್ರೇಮ್ ಮಾಸ್ಟರ್ ಮನೆ ಹತ್ತಿರದಿಂದ ಶಾನಹಳ್ಳಿ, ಕೊರ್ಲಹಳ್ಳಿ ಮಾರ್ಗವಾಗಿ ಸೋಮವಾರಪೇಟೆ, ಕೊಡಗು ಮಾರ್ಗದ ಮುಖ್ಯ ರಸ್ತೆಗೆ ಸಂಪರ್ಕಿಸುವ 1 ಕಿಲೋಮೀಟರ್ ವರೆಗಿನ ರಸ್ತೆಯನ್ನು ಕಾಂಕ್ರೀಟ್ ರಸ್ತೆ ಮಾಡಿ ರೈತರಿಗೆ, ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ ಓಡಾಡಲು ಅನುಕೂಲ ಮಾಡಿಕೊಡಬೇಕೆಂದು ಗ್ರಾಮಸ್ಥರ ಆಗ್ರಹ. ಈ ಗ್ರಾಮದ ರಸ್ತೆ ಅಭಿವೃದ್ಧಿಗಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮಾಜಿ ಶಾಸಕರ ಅವಧಿಯಲ್ಲಿ ಕೂಡ ರಸ್ತೆ ಅಭಿವೃದ್ಧಿ ಬಗ್ಗೆ ಅರ್ಜಿ ಸಲ್ಲಿಸಿದ್ದು, ಹಾಲಿ ಶಾಸಕರು, ಎಂಪಿ ಅವರಿಗೆ ಹಲವು ಬಾರಿ ಗ್ರಾಮಸ್ಥರಿಂದ ಅರ್ಜಿ ಸಲ್ಲಿಸಿದ್ರು, ಯಾವುದೇ ಪ್ರಯೋಜನವಾಗಿಲ್ಲ. ನಮ್ಮ ಗ್ರಾಮವು ಸಕಲೇಶಪುರದಿಂದ 65ರಿಂದ 70 ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದು, ಕೊಡಗು ಜಿಲ್ಲೆಯ ಗಡಿಭಾಗದಲ್ಲಿರುವುದರಿಂದ ನಮ್ಮ ಗ್ರಾಮವನ್ನು ಜನಪ್ರತಿನಿಧಿಗಳು, ಆಡಳಿತ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಗ್ರಾಮ ಅಭಿವೃದ್ಧಿ ಮಾಡಲು ಸಾಧ್ಯವಾಗದಿದ್ದಲ್ಲಿ ನಮ್ಮನ್ನು ಕೊಡಗು ಜಿಲ್ಲೆಗಾದರೂ ಸೇರಿಸಿ ಸ್ವಾಮಿ. ನಮಗೆ ಮೊಬೈಲ್ ನೆಟ್ವರ್ಕ್ ಸಮಸ್ಯೆ ಇದ್ದು, ಆಂಬ್ಯುಲೆನ್ಸ್ಗೆ ತುರ್ತು ಕರೆ ಮಾಡಲಾಗಲಿ, ಇತರೆ ಫೋನ್ ಸಂಪರ್ಕ ಸರಿಯಾಗಿ ಇರುವುದಿಲ್ಲ. ನೆಟ್ವರ್ಕ್ ಸಮಸ್ಯೆ ಹಾಗೂ ರಸ್ತೆ ಸಮಸ್ಯೆ ಬಗೆಹರಿಸದಿದ್ದಲ್ಲಿ ಮುಂದಿನ ಚುನಾವಣೆಯಲ್ಲಿ ಬಹಿಷ್ಕಾರ ಮಾಡುವುದಾಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ರೈತ ಮುಖಂಡರುಗಳಾದ ಉದಯ್ ಕುಮಾರ್, ಪ್ರೇಮ್ ಕುಮಾರ್, ರೂಪೇಶ್, ಪ್ರೇಮ್ ಕುಮಾರ್, ರೂಪೇಶ್, ಮೊಗಣಗೌಡ, ಉಮೇಶ್, ಜಿತೇಂದ್ರ, ನೈನಾ ಸೇರಿದಂತೆ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ತಾಲೂಕು ಸಂಚಾಲಕರಾದ ಶಿವಕುಮಾರ್ ತಡಕಲು, ಉಮೇಶ್ ರಾಜು ಇತರರು ಗ್ರಾಮಸ್ಥರು ಹಾಜರಿದ್ದರು.
ನನ್ನ ಹೆಸರು ಉದಯ ಅಂತ, ಕಳಲೆ ಗ್ರಾಮ, ಹೊಸೂರು ಗ್ರಾಮ ಪಂಚಾಯಿತಿ, ಯಸಳೂರು ಹೋಬಳಿ, ಸಕಲೇಶಪುರ ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿ ಮೂಲ ಸೌಲಭ್ಯ ಯಾವುದೂ ಇಲ್ಲ. ರಸ್ತೆಗಳೆಲ್ಲ ತುಂಬ ಗುಂಡಿ ಬಿದ್ದು ಹಾಳು ಬಿದ್ದು ಹೋಗಿದೆ. ತುಂಬ ಒಂದು ಮೂರು ಜನ ಎಲ್ಲ ಪಕ್ಷದ ಶಾಸಕರಾಗಿದ್ದಾರೆ. BJP, Congress, JDSನವರೆಲ್ಲ ಆಗಿದ್ದಾರೆ. ಆದರೂ ಯಾರೂ ಒಂದು ರೋಡ್ನ ಇಲ್ಲಿ ಸರಿ ಮಾಡಿಲ್ಲ. <clears throat> ಎಷ್ಟೋ ಅರ್ಜಿಗಳೆಲ್ಲ ಕೊಟ್ಟಿದ್ವಿ, ಆದರೂ ಕೂಡ ಇಲ್ಲಿ ಯಾವುದೇ ಒಂದು ಬೋರ್ಡರ್ ಸಹ ಹಾಕಿಲ್ಲ. ಇದು ತುಂಬ ಒಂದು 200-250 ವರ್ಷ ಹಳೆಯ ಊರು ಇದು. ಆದರೂ ಇಲ್ಲಿ ಯಾವುದೇ ಒಂದು ಸೌಲಭ್ಯ ನಾವು ಎಷ್ಟೇ ಕೇಳ್ಕೊಂಡ್ರು ಮಾಡಿಲ್ಲ. ತುರ್ತಾಗಿ ಆದಷ್ಟು ಈಗಿರುವಂಥ ಶಾಸಕರು ನಮಗೆ ಈ ರಸ್ತೆ ಕಾಂಕ್ರೀಟ್ ರಸ್ತೆ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ವಿ.
ರೀತಿ ಈ ರೋಡ್ ಮಾಡಿಕೊಡ್ಲಿಲ್ಲ ಅಂದರೆ ಮುಂದೆ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳು, ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಯನ್ನು ನಮ್ಮ ಭಾಗದ ಎಲ್ಲ ಜನರು ಬಹಿಷ್ಕಾರ ಹಾಕ್ತೀವಿ. ಅದನ್ನು ಸರ್, ಚುನಾವಣಾ ಬಹಿಷ್ಕಾರವನ್ನು ಮಾಡ್ತೀವಿ. ಆದಷ್ಟು ಈ ಶಾಸಕರು ಈ ರೋಡಿನ ಬಗ್ಗೆ ಗಮನ ಹರಿಸ್ಬೇಕು.
ನಾವು ಹಾಸನ ಜಿಲ್ಲೆ ಬಾರ್ಡ್ರಲ್ಲಿದ್ದೀವಿ ಅಂತ ಹೇಳಿ.
ಇಲ್ಲ ಅಂದರೆ ನಮ್ಮನ್ನು ಈ ಭಾಗದವನ್ನು ನಮಗೆ ಕೊಡಗಿನ ಬಾರ್ಡ್ರಿಗೆ ಸೇರಿಸ್ಕೊಡೋದು ಉತ್ತಮ ಅನಿಸುತ್ತೆ, ನಿಮಗೆ ಮಾಡ್ಕೊಡೋಕ್ಕಾಗಲಿಲ್ಲ ಅಂದರೆ.
ಕೊಡಗಿನ ಬಾರ್ಡ್ರು.